ನಮಸ್ಕಾರ ಸ್ನೇಹಿತರೆ, welcome back to Kathe Dinakkondu. ದಿನಕ್ಕೊಂದು ಕಥೆಯ ಸರಣಿಯಲ್ಲಿ ಇಂದು ರಾಜ ಮತ್ತು ಶ್ರೀಮಂತ ವಿದ್ವಾಂಸನ ಕತೆ. ಈ ಕಥೆಯನ್ನು ಆನಂದಿಸುತ್ತೀರೆಂದು ಭಾವಿಸುತ್ತೇನೆ. ಹಾಗೆ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕಥೆಯನ್ನು ಮಿಸ್ ಮಾಡದೆ ಕೊನೆಯವರೆಗೂ ಕೇಳಿ. ಒಂದಾನೊಂದು ಕಾಲದಲ್ಲಿ ಒಂದು ರಾಜ. ಆ ರಾಜ್ಯದಲ್ಲಿ ಒಬ್ಬ ಶ್ರೀಮಂತನಿದ್ದ. ಆತ ವಿದ್ವಾಂಸ ಕೂಡ ಆಗಿದ್ದ. ರಾಜ ಆತನ ಸಂಪತ್ತನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಯೋಚಿಸಿ ಆತನನ್ನು ತನ್ನ ಅರಮನೆಗೆ ಕರೆಸಿದ. ರಾಜ ವಿದ್ವಾಂಸನಿಗೆ, ವಿದ್ವಾಂಸರೇ, ನನ್ನನ್ನು ಬಹಳ ದಿನಗಳಿಂದ ಕಾಡುತ್ತಿರುವ ಒಂದು ಪ್ರಶ್ನೆ ಇದೆ. ಇದಕ್ಕೆ ನೀವು ಸಮಂಜಸ ಉತ್ತರ ಹೇಳಬೇಕು. ಉತ್ತರ ಹೇಳದಿದ್ದರೆ ನಿಮ್ಮ ಸಂಪತ್ತೆಲ್ಲ ನನ್ನದಾಗುತ್ತದೆ ಎಂದು ಹೇಳಿದ. ರಾಜ ಹೇಳಿದ್ದನ್ನು ಕೇಳಿದ ವಿದ್ವಾಂಸ, ಓಹೋ, ಆಗಬಹುದು, ನಿಮ್ಮ ಪ್ರಶ್ನೆ ಕೇಳಿ ಎಂದು ರಾಜನಿಗೆ ಉತ್ತರಿಸಿದ. ಅದಕ್ಕೆ ರಾಜ, ನಮ್ಮಲ್ಲಿ ಬೇಕಾದಷ್ಟು ಧರ್ಮಗಳಿವೆ, ಇವುಗಳಲ್ಲಿ ಯಾವ ಧರ್ಮ ಶ್ರೇಷ್ಠ ಎಂದು ಕೇಳಿದನು. ರಾಜನ ಪ್ರಶ್ನೆಗೆ ಸ್ವಲ್ಪವೂ ವಿಚಲಿತನಾಗದ ವಿದ್ವಾಂಸ, ನೋಡಿ ಮಹಾಸ್ವಾಮಿ, ನಿಮ್ಮಲ್ಲಿ ಒಂದು ನಿಜವಾದ ವಜ್ರವಿದೆ ಎಂದು ತಿಳಿದುಕೊಳ್ಳಿ. ಆದರೆ ಅದನ್ನು ನೀವು ಮರೆಮಾಚಿ ಕಡಿಮೆ ಬೆಲೆಯ ನಕಲಿ ವಜ್ರಗಳನ್ನು ಮಾಡಿಸಿ ಯಾರಿಗಾದರೂ ಕೊಟ್ಟು, ಇವು ಅಮೂಲ್ಯ ವಜ್ರ, ಇದನ್ನು ಯಾರಿಗೂ ಹೇಳಬೇಡ ಎಂದು ನೀವು ಹೇಳಿದರೆ ಅವರು ಆ ನಕಲಿ ವಜ್ರವನ್ನು ಅಮೂಲ್ಯ ವಜ್ರವೆಂದು ತಿಳಿದು ಜೋಪಾನ ಮಾಡುತ್ತಾರೆ. ಧರ್ಮ ಕೂಡ ಈ ವಜ್ರದಂತೆಯೇ, ಅವರವರ ಧರ್ಮ ಅವರವರಿಗೆ ಶ್ರೇಷ್ಠ ಎಂದನು. ವಿದ್ವಾಂಸನ ಉತ್ತರದಿಂದ ಸಂತುಷ್ಟನಾದ ರಾಜ ಅವನನ್ನು ಸನ್ಮಾನಿಸಿ ಗೌರವದಿಂದ ಕಳುಹಿಸಿಕೊಟ್ಟನು. ನಿಮ್ಮ ಬುದ್ಧಿಶಕ್ತಿ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಎಂತಹದೇ ಕಷ್ಟದ ಸವಾಲನ್ನು ನೀವು ಎದುರಿಸಬಹುದೆಂದು ಈ ಕತೆ ನಮಗೆ ತಿಳಿಸಿಕೊಡುತ್ತದೆ. ಕಥೆಯನ್ನು ಇಲ್ಲಿಯವರೆಗೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ಕಥೆಯ ಬಗೆಗಿನ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ಕಥೆಯನ್ನು ನೀವು ಆನಂದಿಸಿದ್ದೀರೆಂದು ಭಾವಿಸುತ್ತೇನೆ. ಇದೇ ತರಹದ ಮತ್ತಷ್ಟು ಅದ್ಭುತ ಕಥೆಗಳಿಗಾಗಿ ನಮ್ಮ ಚಾನಲ್ಗೆ ಭೇಟಿ ನೀಡಿ. ಇನ್ನೂ ಸಾಕಷ್ಟು ಕಥೆಗಳು ನಿಮಗಾಗಿ ಕಾಯುತ್ತಿವೆ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕಲಿಯುತ್ತಾ ಆನಂದಿಸುತ್ತಾ ಇರಿ.